Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಅವರಿಗೆ ಒಂದಿಷ್ಟು ವಿದ್ಯಾದಾನ ಮಾಡ್ತಕ್ಕಂಥ ಶಾಲೆ ಇವತ್ತು ನನಗೆ ಕಣ್ಣಿಗೆ ಬಿದ್ದಿದ್ದು.
A for Ambedkar, B for Bhagat Singh, C for Chandrashekhar Azad, D for Dayananda Saraswati, E for Ishwarchandra Vidyasagar, F for Feroz Samantha, G for Gopalakrishna Gokhale, H for Hedgewar, I for Indira Gandhi, J for Jawaharlal Nehru.
ಆಯಿತು. ಯಾಕೆಂದರೆ ಇವತ್ತು ನೋಡಿ, ಏನೇ ಮಾಡಿದರೂ ಕೂಡ ಇವತ್ತು ದುಡ್ಡಿರ್ಬೇಕಪ್ಪ ಅಂತೆ. ದುಡ್ಡಿದ್ರೆ ಏನು ಮಾಡೋಕ್ಕಾಗಲ್ಲ ಬಿಡ್ರಿ. ಇವತ್ತು ದುಡ್ಡು ಬೇಕೇ ಬೇಕು. ಪ್ರತಿಯೊಂದು ಸಣ್ಣದೊಂದು ಸಮಾಜ ಸೇವೆ ಮಾಡಿದ್ರು ಕೂಡ ದುಡ್ಡಿರಬೇಕು. ಅಥವಾ ಯಾರಾದರೂ ಒಂದಿಷ್ಟು ನಮಗೆ ಬ್ಯಾನರಲ್ಲೆಲ್ಲ ಫೋಟೋಲೆಲ್ಲ ಹಾಕ್ಬಿಡ್ತಾರೆ, ನಾವು ಇಷ್ಟು ಶಾಲೆ ಮಕ್ಕಳಿಗೆಲ್ಲ ಪಾಠ್ಯ ಪುಸ್ತಕ ಕೊಟ್ಟಿದ್ದೀವಿ, ಇಷ್ಟು ಮಕ್ಕಳಿಗೆ ಚಪ್ಪಲಿ ಕೊಡಿಸಿದ್ದೀನಿ, ಇಷ್ಟು ಬಡ ಕುಟುಂಬಕ್ಕೆಲ್ಲ ನಾನು ಆಸರೆ ಆಗಿದ್ದೀನಿ, ಇಷ್ಟು ದುಡ್ಡು ಸಹಾಯ ಮಾಡಿದ್ದೀನಿ, ಎಲ್ಲ ಕಡೆ ಫೋಟೋಸು ಬ್ಯಾನರು ಎಲ್ಲ ಇರ್ತತೆ. ಬಟ್ ಆದರೂ ಕೂಡ ಎಲ್ಲೇ ಒಂದು ಕಡೆ ಈ ಬ್ಯಾನರು ಫೋಟೋ ಫೋಸು ಇಲ್ಲದೇ ತಮ್ಮ ಪಾಡಿಗೆ ತಾವು ಕೈಲಾದಷ್ಟು ಒಂದು ಸಹಾಯ ಮಾಡೋಣ, ಬಡ ಕುಟುಂಬಕ್ಕೆ ಒಂದು ಸಹಾಯ ಮಾಡೋಣ ಅಂತ ಅಂದ್ಕೊಂಡು ಅದೆಷ್ಟೋ ಯುವಕರು ಇವತ್ತು ಶಾಲೆ ಪ್ರಾರಂಭ ಮಾಡಿರ್ಬೋದು, ಬೇರೆ ಒಂದು ಸಂಸ್ಥೆ ಪ್ರಾರಂಭ ಮಾಡಿರ್ಬೋದು, ಈ ಥರ ಅನೇಕ ವಿಧಗಳಲ್ಲಿ ಸಮಾಜ ಸೇವೆ ಮಾಡ್ತಾರೆ. ಆ ಒಂದು ಸಾಲಿನಲ್ಲಿ ಈ ಒಂದು ಹಳ್ಳಿಗಾಡಿನ ಒಬ್ಬ ಯುವಕ.
ಆತ ಉನ್ನತ ಶಿಕ್ಷಣ ಅಂದರೆ ಡಿಗ್ರಿ B.Ed ಮಾಡೋಕೆ ಇದು ಕೊಟ್ಟೂರ್ಗೆ ಹೋದ ಸರ್. ಕೊಟ್ಟೂರ್ಗೆ ಹೋದಾಗ ಇಲ್ಲಿ ಅವರು ಸಹ ಇವರು ಈ ಏನು ಇದರಲ್ಲಿ ಇಬ್ಬರು ಭಾಗವಹಿಸಿದ್ರು. ಇಬ್ಬರು ಅಂದರೆ ಪಾರ್ಟ್ನರ್ ಇದ್ದಾರೆ ಸರ್ ಅವರು. ಯಾರು ಮರೇಗೌಡ್ರು ಅಂತಂದೆ. ಆ ಮರೇಗೌಡ ತಾನು ಅಲ್ಲಿ B.Ed ಮಾಡ್ಬೇಕಲ್ಲ, ಅವರು ಎಲ್ಲ ಒಂದು ಈ ಎಲ್ಲ ಒಂದು ಹಾಂ, ಎಲ್ಲ ಇದ್ರಲ್ಲಿ ಇದ್ರ ಬಗ್ಗೆ ಎಲ್ಲ ತಾವು ಮಾಹಿತಿ ತಗೊಂಡು ಅಲ್ಲೇನೆ ಇದು ಮಾಡ್ಕೊಂಬಂದಾರೆ ಸರ್.
ಚರ್ಚೆ ಮಾಡ್ಕೊಂಬಂದಿದ್ರು. ಹ್ಞೂ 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 ಹ್ಞೂ
ನನಗೆ ಮಾಹಿತಿ ತಿಳಿದ್ದು ಯಾವಾಗ ಅಂದರೆ, ನಾವು ಹಿಂಗೆ ಸಂಸ್ಥೆ ಸ್ಥಾಪನೆ, ಇಬ್ಬರು ನನಗೆ ಕ್ಲೋಸೇ. ಮರೇಗೌಡ ಕರೇಗೌಡ ಇಬ್ಬರು ಕ್ಲೋಸೇ ನನಗೆ. ಅವ್ರೇನಂದ್ರೆ, ಏನಪ್ಪ ನಿನ್ನ ಮಕ್ಕಳು ಈಗ ಆಗಿನಲ್ಲ ಫಸ್ಟ್ ಮಗ ಅದನ್ನಲ್ಲ, ಬಂದು ನಮ್ಮ ಶಾಲೆಗೆ ಅಡ್ಮಿಷನ್ ಮಾಡಿಸ್ಬೇಕಂದ್ರೆ, ಏ ಮಾಡ್ಸಂಬಿಡಪ್ಪ ಅದಕ್ಕೇನಂತಂದೆ. ಅವು ಎರಡನೇ ವರ್ಷದಾಗಲಿ, ಎರಡನೇ ವರ್ಷ ಮೂರನೇ ವರ್ಷ ಅಡ್ಮಿಷನ್ ಮಾಡಿಸಿದ್ರು. ಯಾಕಂದ್ರೆ ಈಗ ಒಂದು ಒಂದು ಸ್ಕೂಲ್ ಸ್ಟಾರ್ಟ್ ಮಾಡಿದ್ಮೇಲೆ, ಅಂದ್ರೆ ಒಂದು ಒಂದು ಸಂಸ್ಥೆ ಮಾಡಿದ್ಮೇಲೆ ಅವ್ರದ್ದೇ ಪ್ರೆಷರ್ ಅಂದರೆ ಒತ್ತಡ ಇರ್ತಾವ. ಶಿಕ್ಷಕರಿಗೆ ಕೊಡ್ತಕ್ಕಂಥ ವೇತನ, ಅದು ಗುಣಮಟ್ಟ ಶಿಕ್ಷಣ ಕೊಡ್ತಕ್ಕಂಥದ್ದಾಗಲಿ, ರೂಮಿನ ವ್ಯವಸ್ಥೆಗಳು, ಬಸ್ಸಿನ ವ್ಯವಸ್ಥೆ, ಅದು ನೋಡ್ಬಾರ್ದು ಸರ್ ಪರಿಸ್ಥಿತಿ. ಆ ಬಸ್ಸುಗಳು ಮೇಲೆ ಮೇಲೆ ರಿಪೇರಿ ಬರ್ತಾ ಇರೋದು, ಈಗ ಟೀಚರ್ಸ್ಗಳು ಮಧ್ಯ ಮಧ್ಯದಲ್ಲಿ ಕೈ ಕೊಟ್ಟು ಹೋಗ್ತಾ ಇರೋದು ಎಲ್ಲ ತಮಗೆ ಒಳ್ಳೆ ಸ್ಯಾಲ್ರಿ ಸಿಗ್ತಂದ್ರೆ ಮತ್ತೆ ಅವರು ಎಕ್ಸ್ಟೆಂಡ್ ಆಗ್ತಾರೆ ಸರ್. ಅವಾಗ ಅವ್ರಿಗೆ ತೊಂದರೆ ಆಗ್ತದೆ ಸರ್. ಯಾಕಂದ್ರೆ ಈಗ ಅವರು ನಂಬಿಕೆ ಇಟ್ಟಿರ್ತಾರೆ ಇವಾಗ ಶಿಕ್ಷಕರ ಮೇಲೆ. ಅವ್ರು ಕೈ ಕೊಟ್ಟೋದಾಗ ಅವ್ರಿಗೆ ಹೆಂಗಾಗುತ್ತೆ ಹೇಳಿ? ಇಲ್ಲಿ ಗುಣಮಟ್ಟ ಶಿಕ್ಷಣ ಹೆಂಗೆ ಸಿಗುತ್ತೆ ಹೇಳಿ ಅವ್ರಿಗೆ? ಆ ಒಂದು ಮಾನಸಿಕವಾಗಿ ಏನೋ ಒಂದು ಸ್ವಲ್ಪ ಏನೋ ಮಾತಾಡಿಸಿದಾಗ ಸ್ವಲ್ಪ ರೇಸ್ ಆಗ್ತಿರ್ಬೋದು, ಸ್ವಲ್ಪ ಹಂಗೆ ಅವ್ರು ಕಂಟಿನ್ಯೂ ಅಂದ್ರೆ ಒಂದು ಒಂದು ಲೆವೆಲ್ನಲ್ಲಿ ಬರ್ತಾರೆ ಸರ್.
ಈಗಿನ ಕೆಲವೊಂದು ಪ್ರಶಸ್ತಿ ಕೂಡ ಈ ಶಾಲೆ ಬಾಚಿಕೊಂಡಿದೆ. ಬಹುಶಃ ಇದು ಯಾವ ಪ್ರಶಸ್ತಿಗಳಂತಕ್ಕಂಥದ್ದು ಕೂಡ ನಾನು ಆ ಟೀಚರ್ಸ್ನ ಮಾತಾಡಿಸ್ಬಿಟ್ಟು ನಿಮಗೆ ಮಾಹಿತಿ ಕೊಡ್ತೀನಿ. ಭಾಳಷ್ಟು ಇದೆ, ಭಾಳಷ್ಟು ಇದ್ದಾವೆ. ಬಹುಶಃ ಇಲ್ಲಿ ಸಂಸ್ಥಾಪಕರಿಗೆ ನಾನು ಕೇಳಿದೆ, ಸರ್ ಇವೆಲ್ಲ ಮಕ್ಕಳು ತೊಗೊಂಬಂದಿದ್ದಂತ. ಸರ್ ಮಕ್ಕಳು ಇದ್ದಾವೆ, ಪ್ಲಸ್ ನಮ್ಮನ್ನು ಕರೆಸ್ಬಿಟ್ಟು ಸನ್ಮಾನ ಮಾಡಿರೋ ಇದ್ದಾವೆ ಅಂತೇಳಿ. ನೋಡಿ, ಒಂದು ಪಾಯಿಂಟು ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಮಕ್ಕಳದು ಜೊತೆ ನಮ್ಮನ್ನು ಕರೆಸ್ಬಿಟ್ಟು ಅಲ್ಲಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗ ಸನ್ಮಾನ ಮಾಡಿದ್ದಾರೆ ಅಂತೇಳಿ. ಅಂದರೆ ಈ ಒಬ್ಬ ವ್ಯಕ್ತಿ ಇವತ್ತು ಬರೀ ಶಾಲಾ ಮಕ್ಕಳಿಗೊಂದೇ ಬೇಕಾಗಿರೋದಲ್ಲ, ಶಾಲಾ ಪೋಷಕರಿಗೊಬ್ಬರಿಗೆ ಗೊತ್ತಿರೋದಲ್ಲ, ಭಾಳಷ್ಟು ಆತ್ಮೀಯವಾಗಿ ಜನಸ್ನೇಹಿ.
ತನ್ನ ಬಲಾಢ್ಯದ ಮೂಲಕ ಇಡೀ ಬ್ರಹ್ಮಾಂಡವನ್ನು ತನ್ನ ತನ್ನ ಕಡೆ ಆಕರ್ಷಿಸಿದ್ದಾನೆ. ಈ ಒಂದು ಕೃಷ್ಣನಿಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ
ಬಹುಶಃ ಇದು ಫೋಟೋ ಹಾಕೊಂಡ ಮೇಲೆ ಮನಸ್ಸು ಹೆಂಗಿರ್ಬೇಕ್ರಿ ಅವ್ರು ಹಾಕಿರ್ತಕ್ಕಂಥವ್ರು ಜಸ್ಟ್.
ಎಲ್ಲದ್ರಾಗೂ ಸಪೋರ್ಟ್ ಮಾಡ್ತಾರೆ. ಒಂದೇ ಬರೀ ಓದಿನ ಬಗ್ಗೆ ಅಂತಲ್ಲ, ಸ್ಪೋರ್ಟ್ಸ್ನಲ್ಲೂ ಆಮೇಲೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲದರಲ್ಲೂ ಸಪೋರ್ಟ್ ಮಾಡ್ತಾರೆ. ಅದ್ರ ಮೇಲೆ ಗೊತ್ತಾಗ್ಬಿಡುತ್ತಲ್ಲ ಸರ್.
ಒಂದು ಫ್ಯಾಮಿಲಿ ಇದ್ದಂಗೆ ಇದೀವಿ ಅಂತಲೂ ಹೇಳ್ಬೋದು ನಾನು. ನಮಗೆ ಇಲ್ಲಿ ಸಿಕ್ಕಿರ್ತಕ್ಕಂಥ ಅಣ್ಣ ಅಪ್ಪ ಅಮ್ಮನ ಥರನೇ ನಾವೆಲ್ಲ ಒಂದೇ ಫ್ಯಾಮಿಲಿ ಥರನೇ ಇದ್ದೀವಿ ನಾವು ರಿಲೇಷನ್ಶಿಪ್ಪಲ್ಲಿ. ಅವರು ನಾನು ಓನರ್ ಹೆಂಡ್ತಿ, ನಾನಿಲ್ಲಿ ನಂದು ಓನರ್ಶಿಪ್ ಐತೆ ಇದ್ರಾಗ ಅನ್ನೋ ಒಂದು ದೌರ್ಜನ್ಯ ಆಗಲಿ ಒಂದು ಇದರಿಂದ ತೋರಿಸ್ತಾ ಇಲ್ಲ ಸರ್. ನಮ್ಮೆಲ್ಲ ಸಹಪಾಠಿಗಳ ಥರನೇ ಇರ್ತಾರೆ ಅವರು.
ಕುರುಗೋಡು ಏನು ಪುಣ್ಯಕ್ಷೇತ್ರ ದೊಡ್ಡ ಬಸವೇಶ್ವರ ಅಂತ ಹೇಳ್ತೀವಿ, ಆ ಒಂದು ಕ್ಷೇತ್ರದಲ್ಲೇ ಇವತ್ತು ಬಾರ್ನಟ್ಟಿ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಬಹುಶಃ ವಿದ್ಯಾರಣ್ಯ ಪಬ್ಲಿಕ್ ಶಾಲೆ.
ಅವು ಫಸ್ಟು ಕೇಳೋದು ನೀಟ್ನೆಸ್ಸು ಎಲ್ಲ ನೋಡೋದು ಮಕ್ಕಳನ್ನ ಫಸ್ಟ್ ಅದು ಸರ್. ಶಿಸ್ತು ಎಲ್ಲ, ಅವು ಯೂನಿಫಾರಮ್ ಯಾವ ಥರ ಹಾಕ್ಯಂಬರ್ಬೇಕು, ಜಡಿ ಮೇಲೆ ಕಟ್ಟೋದು, ಅವೆಲ್ಲ ನಾವು ಡೈಲಿ ಡೈಲಿ ಚೆಕ್ ಮಾಡ್ತೀವಿ ಸರ್. ಶೂದಾಗಲಿ ಫಸ್ಟ್ ನೀಟ್ನೆಸ್, ಆಮೇಲೆ ಶಿಕ್ಷಣ. ರೈತರ ಮಕ್ಕಳೇ ಜಾಸ್ತಿ ಅದಾರೆ ಸರ್ ಇಲ್ಲಿ ಬಂದು. ಅವು ಟೈಮ್ ಸರಿಗೆ ಈಗೆಲ್ಲ ಮೆಣಸಿನ್ಕಾಯಿ ವ್ಯಾಪಾರ ಬಂದಾಗ ಅವೆಲ್ಲ ಮಾರಾಟ ಮಾರಿ ಮತ್ತು ನೆಲ್ಲು ಮಾರಿದ ಮೇಲೆ ಅವ ಫೀಸ್ ಕಟ್ತಾರೆ. ಅಷ್ಟು ತಕ್ಕಂಗೆ ಸಾರು ಈಗ ಸಾಲ ಮಾಡೇನೆ ನಮಗೆ ಸ್ಯಾಲ್ರಿ ಹಾಕ್ತಾರೆ ಸರ್. ಅಷ್ಟೇ ಪ್ರಾಬ್ಲಮ್ ಇದ್ರ ಸತಿ ಅಲ್ಲಿ ಊರ ಹತ್ರ ಒಂದು ಸ್ಕೂಲ್ ಮಾಡ್ಕೊಂಡಾರೆ. ಅಲ್ಲಿ baby class, LKG, UKG, first standard, second standard ನಮ್ಮದೇ ಲಾಸ್ಟ್ ಸರ್. ಅಲ್ಲಿ ಎಂಡ್ ಸೆಕೆಂಡಿಗೆ ಲಾಸ್ಟ್ ಮಾಡ್ಯಾರ. ತರ್ಡ್ಲಿಂದ ಇಲ್ಲಿಗೆ ಏಯ್ತ್ವರೆಗೆ ಇಲ್ಲಿ ಮಾಡ್ಕೊಂಡಾರ ಸರ್. ಹಂಗಾಗಿ ಅಲ್ಲೇ ಸ್ವಲ್ಪ ಕುಸಿತಿತ್ತು ಸರ್. ಮೊದಲೆಲ್ಲ ಫಸ್ಟು ನಮ್ಮೂರಾಗ ಇದ್ದಿದ್ದೇ ಸ್ಕೂಲ್ ಇದು ಸರ್. ನಮ್ಮ ಮಕ್ಳು ಕಲ್ತಿದ್ದು ಇದೇ ಸ್ಕೂಲಾಗೆ.
Clap then. Very good.
ನಮಗೆ ಕೈಲಾದಷ್ಟು ಮಾಡಕತ್ತೀವಿ ಸರ್. ಪೋಷಕರ ಸಭೆ ಅಂತೇಳಿ ಅದು ಒಂದು ಚೆನ್ನಾಗಿರ್ತೈತೆ ಅಂತೇಳಿ ಪೋಷಕರನ್ನೆಲ್ಲ ಕರೆಸಿ ಅವ್ರ ಕೂಟ ಗೇಮ್ಸ್ ಆಡಿಸಿದ್ವಿ.
ಸರ್, ಅವರು ಬಡತನದಿಂದ ಅವ್ರು ಬಡವರು ಇರ್ಬೋದು ಸರ್, ಅವರು ಶಿಕ್ಷಣ ಬಡೋದಲ್ಲ, ವಿದ್ಯಾರ್ಥಿಗೆ ಕಳಿಸೋ ಶಿಕ್ಷಣ ಬಡತನದಲ್ಲ ಸರ್, ಹಂಗಾಗಿ ಸೇರಿಸ್ಬೋದು.
ಹ್ಞೂ
ಈ ಇಷ್ಟು ಫೀಸ್ ಕೊಡ್ತಾರೆ, ಈ ಪೇರೆಂಟ್ಸ್ ಫೀಸ್ ಕೊಡ್ತಾರೆ ಅಂತ ಶಿಕ್ಷಣ ಕಲಿಸ್ಬಿಟ್ರೆ ಅದಕ್ಕೊಂದು ಬೆಲೆ ಇರಲ್ಲ ಸರ್.
ಹ್ಞೂ
ಟೀಚರ್ ಮೀಟಿಂಗ್ ತಗೊಂಡಾಗ ಏನು ಕೇಳ್ತಾರೆ, ಸ್ಟೂಡೆಂಟ್ ಏನು ಕಲ್ತಿದ್ದಾರೆ, ಈ ಡಲ್ ವಿದ್ಯಾರ್ಥಿ ಏನು ಕಲ್ತಿದ್ದಾನೆ, ಗುಡ್ ವಿದ್ಯಾರ್ಥಿ ಏನು ಕಲ್ತಾನೆ, ಅವ್ರಿಗೆ ಏನು ಆ್ಯಕ್ಟಿವಿಟೀಸ್ ಕೊಡಬೇಕು. ಈ ಒಂದು ಏನಂದರೆ evening time sir, evening school ಬಿಡೋ 1 ಅವರ್ ಮುಂಚೆ ಏನಾಗುತ್ತಂದರೆ ಎಲ್ಲರಿಗೂ ಹೋಮ್ವರ್ಕ್ ಕೊಟ್ಟಿರ್ತೀವಿ, ಹೋಮ್ವರ್ಕ್ ಚೆಕ್ ಮಾಡಬೇಕು ಆ ಟೈಮಲ್ಲಿ.
ಜಾಸ್ತಿ ರೀಡಿಂಗು ರೈಟಿಂಗು ಜಾಸ್ತಿ ಇದನ್ನು ಮಾಡಿರಿ ಅಂತ ಹೇಳ್ತಾರೆ ಸರ್. ಮಕ್ಕಳು ಡಲ್ ಇರೋಕೆ ಹೇಳ್ಕೊಡ್ರಿ, ಜಾಸ್ತಿ ಅವರಿಗೆ ಜಾಸ್ತಿ ಒತ್ತು ಕೊಡಿರಿ ಅಂತ ಹೇಳ್ತಾರೆ ಸರ್.
ಹಾಂ ಸರ್, ಈಗ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ ಸರ್, ಈಗ ಮಾರ್ಚು ಎಲ್ಲ ಬಿಸಿಲು ಜಾಸ್ತಿ ಆಗುತ್ತೆ, ನಮಗೆ ಫ್ಯಾನ್ ವ್ಯವಸ್ಥೆ ಇಲ್ಲ. ಯಾರಾದರೂ ದಾನಿಗಳು ಸ್ವಲ್ಪ ನಮ್ಮ ಇದು ಸಂಸ್ಥೆಗೆ ಸಹಕಾರ ನೀಡಿದರೆ ಒಂದೊಂದೇ ಅನುಕೂಲಗಳು ಮಾಡಿಕೊಟ್ರು ಕೂಡ ನಮ್ಮ ಸರ್ ಜೊತೆಗೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊತೀವಿ.
ಹ್ಞೂ ಅಂದರೆ ನೀವು ಈ ಥರ ಒಂದಿಷ್ಟು ಸೀಟ್ಗಳಿದೆ, ಹೀಟ್ ಆಗುತ್ತೆ ಅಂತ ಹೇಳಿದ್ರಿ, ನಿಮ್ಮ ಸಂಸ್ಥಾಪಕ ಕರಿಗೌಡ್ರು ಹೇಳಿಲ್ವಾ ನೀವು ಸರ್ ಏನು ಭಾಳ ಮಕ್ಳಿಗೆ ತೊಂದರೆ ಆಗ್ತಾಯಿದೆ ಅಂತೇಳಿ?
ಇಲ್ಲ ಸರ್, ಅವರು ಮಾಡೋ ಪ್ರಯತ್ನ ಎಲ್ಲ ಮಾಡ್ತಿದ್ದಾರೆ ಸರ್.
ಹಾಗೂ ಆದರೂ ಕೂಡ ಅವ್ರಿಗೆ ಸ್ವಲ್ಪ ಹಣಕಾಸಿನ ತೊಂದರೆ ಇರ್ಬೋದು, ಯಾವುದೋ ಒಂದು ವ್ಯವಸ್ಥೆಯಿಂದ ಎಲ್ಲ ಶೀಟು ಅವು ಇದಾವೆ ಸರ್. ಆದರೂ ಒಂದೊಂದು ಕ್ಲಾಸ್ಗೆ ಬೇಕಾಗುತ್ತೆ ಸರ್ ಫ್ಯಾನ್ಗಳೆಲ್ಲ.
ಇಬ್ಬರು ದಂಪತಿಗಳು, ಬಹುಶಃ ದಂಪತಿಗಳಿಂದ ಇವತ್ತು ನಾವು ಭಾಳಷ್ಟು ತಿಳ್ಕೊಂಡಿದ್ವಿ ಸರ್. ಕೆಲವೊಂದು ಕಾಪಿ ಮಾಡಿದ್ವಿ ಅಂತ ಕೆಲವೊಂದು ಟೀಚರ್ಸ್ ಹೇಳಿದರು. ಅವರೊಂದು ಗುಣಗಳನ್ನ ನಾವು ಕಾಪಿ ಮಾಡಿದ್ವಿ. ಬಹುಶಃ ಇವತ್ತು ಸರಳವಾಗಿ ಜೀವನ ನಡೆಸ್ತಕ್ಕಂಥ ವ್ಯಕ್ತಿ. ಇವತ್ತು ಕರಿಗೌಡರಿಗೆ ಇವತ್ತು ಅವರ ಶ್ರೀಮತಿಯವರು ಕೂಡ ಭಾಳಷ್ಟು ಸಪೋರ್ಟ್ ಮಾಡಿ ಶಾಲೆಯನ್ನು ಮುಂದುವರ್ಸಲಿಕ್ಕೆ.
ಅಂತ ಇದು ಇಲ್ಲ ಸರ್ ನಮಗೆ. ಏನು ಮಕ್ಕಳಿಗೆ ಒಳ್ಳೆ ಉತ್ತಮವಾದ ಎಜುಕೇಷನ್ ಏನು ಶಿಕ್ಷಣ ಕೊಡ್ಬೇಕಂಬುದೇ ಐತೆ ಸರ್. ನಮ್ಗೆ ಯಾವತ್ತೂ ಅದು ಬಿಲ್ಡಪ್ ಆಗಿ ತೋರಿಸುವಂಥ ವ್ಯಕ್ತಿಗಳೇ ಅಲ್ಲ ಸರ್ ನಾವು. ಇದ್ದಿದ್ದೆಲ್ಲ ಮಾಡ್ಕೊಂಡು ಹೋಗುವಷ್ಟು ವ್ಯಕ್ತಿತ್ವ ಇರೋ ನಮ್ಮದು ಸರ್.
ಎಷ್ಟರ ಮಟ್ಟಿಗೆ ಇಲ್ಲಿ ಶಾಲೆ ನಡೀತಾ ಇದೆ?
ಭಾಳ ಬೇರೆ ಸ್ಕೂಲ್ ನೋಡಿಕೊಂಡ್ರೆ ಸರ್ ನಮ್ಮದೇ ಸ್ವಲ್ಪ ಪೂರ್ ಅನ್ನಿಸ್ತದೆ ಸರ್. ಯಾಕಂದರೆ ಇದು ಯಾವುದೇ ಫೆಸಿಲಿಟೀಸ್ ಆಗಲಿ ಆಲ್ಮೋಸ್ಟ್ ಅಲ್ಲಿ ಭಾಳ ಕಮ್ಮಿ ಸರ್ ಇದು. ಅಂದರೆ ಶಿಕ್ಷಣದಲ್ಲಿ ಅಂತೆಲ್ಲ ಪರವಾಗಿಲ್ಲ ಸರ್, ಎಲ್ಲ ಉತ್ತಮವಾಗೇ ಕೊಡ್ತಾಯಿದ್ವಿ. ಯಾವುದೇ ಒಂದು ಪ್ರತಿಯೊಂದು ಯಾವುದೇ ಇದು ಯಾವುದೇ ಟೀಚರ್ಸ್ ಸ್ಟಾಫ್ ರೂಮ್ ಇಲ್ಲ ಅಂತಂದ್ರಲ್ಲ ಸರ್, ಅದು ಆಗಿರ್ಬೋದು. ಬೇರೆ ಯಾವುದೋ ಒಂದು ಸಣ್ಣ ಸಣ್ಣ ಕೊರತೆಗಳಿದ್ದಾವೆ ಸರ್. ನಾವು ಹೇಳಿದ್ರು ಹೇಳಿದ ತಕ್ಕಾಗೆ ನೆಕ್ಸ್ಟ್ ಇಯರ್ಗಾಗಲಿ ಯಾವುದಾದ್ರೂ ಒಂದು ಹಿಡ್ಕೊಂಡು ಯಾವುದಾದ್ರೂ ಒಂದು ವ್ಯವಸ್ಥೆ ಮಾಡಿ ಆ ಟೀಚರ್ಸ್ಗಲ್ಲಿ ಯಾವುದೇ ಆಗಲಿ ನಾವು ಅನುಕೂಲ ಮಾಡಿಕೊಡ್ತೀವಿ ಸರ್.
ಮಾಡಿಕೊಡ್ತಾರೆ.
ಹಾಂ ಸರ್.
ಯಾಕೆ ಈ ಶಾಲೆಯನ್ನು ಇಷ್ಟರ ಮಟ್ಟಿಗೆ ನೀವು ನಡೆಸಿದ್ದೀರಾ? ಎಷ್ಟರ ಮಟ್ಟಿಗೆ ನಿಮಗೆ ಸಮಾಧಾನ ಸಿಕ್ಕಿದೆ? ಎಷ್ಟು ಗಳಿಸಿದ್ದೀರಾ?
ಗಳಿಸಿದ್ದು ಅಂಬದು ಏನಿಲ್ಲ ಸರ್. ಅದು ನಮ್ಮದು ಆ್ಯಕ್ಚುಲಿ ನಾವು ಈ ಸಂಸ್ಥೆ ಮಾಡಿದ್ರು ಸುದ ನಮ್ಮಿಬ್ಬರು ಗಂಡ ಹೆಂಡ್ತಿದು ಸಂಬಳನೇ ಇಲ್ಲ ಸರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಈ ಶಾಲೆಯನ್ನು ನಾವು ನಡೆಸಬೇಕು, ಮುಂದೆ ಬಿಡಬಾರ್ದು ಅಂತಕ್ಕಂಥ ವ್ಯಕ್ತಿತ್ವ ಕೂಡ ಅವ್ರು ಹೇಳಿದ್ರು. ಹೀಗಾಗಿ ಕರಿಗೌಡರು ಕೂಡ ಏನು ಹೇಳ್ತಾರೆ ಅಂತ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ.
ಇಲ್ಲ, ನನ್ನ ಬಾಲ್ಯದಲ್ಲಿ ಯಾವುದೇ ರೀತಿಯ ಒಂದು ಗುರಿ ಆಗಲಿ ಮತ್ತು ನಾನು ಯಾವುದೋ ಒಂದು ಗೇಮ್ನಲ್ಲಿ ಗೆಲ್ಲಬೇಕು ಅಂತಕ್ಕಂಥ ಹಂಬಲ ಇದ್ದಿಲ್ಲ. ಬಟ್ ನನಗೆ ಯಾವಾಗ ಈ ಸ್ಕೂಲ್ ಫೀಲ್ಡ್ನಲ್ಲಿ ಬಂದ್ಬಿಟ್ಟೆ, ಏನಾದರೂ ಒಂದು ಅಚೀವ್ಮೆಂಟ್ ಮಾಡಲೇಬೇಕು, ಏನಾದರೂ ಒಂದು ಕೊಡುಗೆ ಕೊಡಬೇಕು, ಇಲ್ಲ ನಾನು ನಮ್ಮ ಊರಿನಲ್ಲಿ ಹುಟ್ಟಾಕಿದ್ದೀನಿ ಒಂದು ಸಂಸ್ಥೆ ಅಂದಮೇಲೆ ಒಂದು ಮಟ್ಟಕ್ಕೆ ತೆಗೆದುಕೊಂಡು ಬೇಕು ಅಂತಕ್ಕಂಥ ಒಂದು ಗುರಿ ಇದೆ, ಮಾಡಬೇಕು ಅಂತಕ್ಕಂಥ ಒಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಒಳ್ಳೆ ಈ ಒಂದು ಆಧುನಿಕ ಸಮಾಜದಲ್ಲಿ ಈಗಿನಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಈ ವಾತಾವರಣಕ್ಕೆ ತಕ್ಕಂತೆ ನಮ್ಮ ಶಾಲೆಯನ್ನು ನಾನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಗುರಿ ಇದೆ. ನೋಡೋಣ, ನಮ್ಮ ಪ್ರಯತ್ನ ನಿರಂತರವಾಗಿರ್ಬೇಕು. ಕೇಳಿದ ಕ್ವಶನ್ ಒಳ್ಳೆಯ ಕ್ವಶನ್. ನನಗೆ ಪ್ರಾರಂಭದಲ್ಲಿ ಶಾಲೆ ಮಾಡಬೇಕು ಅಂತೇಳಿ ನಮ್ಮ ಸ್ನೇಹಿತರು ಸಹಪಾಠಿಗಳು ನನ್ನಲ್ಲಿ ಚರ್ಚೆ ಮಾಡಿದಾಗ ನನಗೆ ಈ ಈ ಈ ರೀತಿ ಈ ಒಂದು ಶಾಲೆಯ ಆಳ ಅಂತರ ಗೊತ್ತಿದ್ದಿಲ್ಲ, ಅನುಭವ ಗೊತ್ತಿದ್ದಿಲ್ಲ. ಬಟ್ ಅದರಲ್ಲಿ ನಾವು ಮೂವರ ಪ್ರಾರಂಭದಲ್ಲಿ ಪಾರ್ಟ್ನರ್ ಆಗಿ ಶಾಲೆ ಮಾಡಿಸುತ್ತೆ ಕುತ್ಕೊಂಡು ಒಂದು ದಿವಸ ಚರ್ಚೆ ಮಾಡಿಲ್ಲ. ಯಾವುದು ನಾವು ಈಕ್ವಲ್ ಆಗಿ ಅಮೌಂಟ್ ಶೇರ್ ಮಾಡಬೇಕು, ಈಕ್ವಲ್ ಆಗಿ ಮಾಡಬೇಕು. ಯಾವುದೋ ನಾವು ತಂದುಬಿಟ್ವಿ, ನಂದು ಒಂದು ನನ್ನ ಪ್ರೋಸೆಸ್ ಕಂಪ್ಲೀಟ್, ನಾನು ಒಂದು ಕಡೆ ಒಂದು ಲಂಸಮ್ ಅಮೌಂಟು ಒಂದು 5 ಲಕ್ಷ 10 ಲಕ್ಷ ಇಸ್ಕೊಂಬಂದ್ಬಿಟ್ಟೆ, ಅದು ಬಂಡವಾಳ ಹಾಕಿಬಿಟ್ಟೆ, ಮಾಡಿಬಿಟ್ಟೆ. ಆಮ್ಯಾಕೆ ಅವರು ಒಂದೊಂದು ಸ್ವಲ್ಪ ಹಾಕಿದ್ರು, ಮಾಡಿಬಿಟ್ರು. ಹಂಗೆ ಹಂತ ಹಂತವಾಗಿ ಪ್ರಾರಂಭ ಮಾಡ್ಕೊಂಡು ಹೋದ್ವಿ. ಬಟ್ ಯಾವಾಗಲೂ ನಾನು ಆಳಕ್ಕೆ ಹೋಗಿ ನಾನು ಆಲೋಚನೆ ಮಾಡಿಲ್ಲ. ಆ ಆಳಕ್ಕೆ ಹೋಗಿ ಆಲೋಚನೆ ಮಾಡಿದ್ರೆ ನಾನು ಇವತ್ತು ಈ ಪರಿಸ್ಥಿತಿಯಲ್ಲಿ ಇದ್ದಿಲ್ಲ ಅಂತ ನಾನು ಕಡೆ ಕಾಣುತ್ತೆ ಹೇಳ್ತೀನಿ. ಶಾಲೆಯನ್ನು ಪ್ರಾರಂಭ ಮಾಡಿದಾಗ ಒಳ್ಳೆಯ ಮಟ್ಟಕ್ಕೆ ನಾನು ಶಿಕ್ಷಣ ಕೊಡಬೇಕು, ಜೊತೆಗೆ ಮಕ್ಕಳಿಗೆ ಈಗಿನ ವಾತಾವರಣಕ್ಕೆ ಹೈಫೈ ಬಿಲ್ಡಿಂಗ್ ಆಗಿರ್ಬೋದು, ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಒಳ್ಳೆಯ ಮೂಲ ಸೌಲಭ್ಯಗಳಾಗಿರ್ಬೋದು, ಎಲ್ಲ ರೀತಿ ಕೊಡಬೇಕಂತಕ್ಕಂಥದ್ದು ಈಗಲೂ ಆಸೆ ಇದೆ. ಬಟ್ ಅದನ್ನು ಕೈ ಮುಟ್ಟಕ್ಕೆ ಆಗ್ತಾಯಿಲ್ಲ because of financial problem. So ಹಂಗಾಗಿ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ನನಗೆ ದಾರಿ ತೋರಿಸುತ್ತೆ. ಇದೇ ಆ ಕನಸು, ಆ ಕನಸು ಯಾವ ರೀತಿ ನೆರವೇರ್ತಂತಕ್ಕಂಥದ್ದು ನಾವು ಕಾದು ನೋಡ್ಬೇಕು. ಬಟ್ ನಾವು ಸತತ ಪ್ರಯತ್ನ ನಮ್ದು ಇದ್ದೇ ಇರ್ತದೆ. ನಮ್ಮ ಕೆಲಸದಲ್ಲಿ ನಾವು ಬದಲಾವಣೆ ತೋರಿಸಿದಾಗ ಮಾತ್ರ ನಮ್ಮನ್ನು ಆಟೋಮೆಟಿಕ್ಕಾಗಿ ನಮ್ಮನ್ನು ಗುರುತಿಸ್ತಾರೆ ಅಂತಕ್ಕಂಥ ನನ್ನ ಮನೋಭಾವನೆ. ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಾವು ನಿರತರಾಗಿ ಕೆಲಸದಲ್ಲಿ ನಿರತನಾದಾಗ ಆಟೋಮೆಟಿಕ್ಕಾಗಿ ಅದ್ರ ಬದಲಾವಣೆ ಆಗ್ತೈತೆ, ಜನರು ಸುತ್ತ ಗುರುತಿಸ್ತಾರೆ. ಸೊ ಹಂಗಾಗಿ ನನ್ನ ಆ ಒಂದು ಇಂಟಿಮೇಷನ್ ಇಟ್ಕೊಂಡು ನಾನು ವೈಯಕ್ತಿಕವಾಗಿ ನಾನು ಏನು ಸಿಂಪಲ್ಸಿಟಿಯಾಗಿ ಇರ್ತೀನಿ. ನಾನು ನಮ್ಮ ಸಂಸ್ಥೆ ನಾವು ಬೆಳವಣಿಗೆ ಆಗಬೇಕಾದ್ರೆ, ಇನ್ನು ಮುಂದೆ ಬೆಳವಣಿಗೆ ಆಗಬೇಕಾದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಸಹ ಕೊಟ್ಟಾಗ ಮಾತ್ರ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟಾಗ ಆಟೋಮೆಟಿಕ್ಕಾಗಿ ನಾವು ಗ್ರೋತ್ ಆಗ್ತೀವಿ. ಸೊ ಅವ್ರ ಪಾತ್ರ ಇರದೇ ಆದದ್ದು, ನಮ್ಗಿಂತ ಅವ್ರ ಪಾತ್ರ ಇರದೇ ಆದದ್ದು ಅಂತ. ಯಾಕಂದರೆ ತಂದೆ ತಾಯಿಗಳೇ ಮೊದಲೇ ಗುರು. ಇವತ್ತು ಯಾವುದೇ ಒಂದು ಕೆಲಸ ಮಾಡು, ತಂದೆ ತಾಯಿಗಳನ್ನು ಮಾತುಗಳನ್ನು ಧಿಕ್ಕರಿಸಬಾರ್ದು ಅಂತ ಹೇಳ್ತಾರೆ. ಆ ಮಾತನ್ನು ನಾನು ಧಿಕ್ಕರಿಸಿ ಬಂದಾಗ ನನಗೆ ಸ್ವಲ್ಪ ಈ ಒಂದು ವಿಚಾರದಲ್ಲಿ ಕುಂಠಿತವಾಗಿದ್ದೇನೆ ಅಂತ ನನ್ನ ಇವತ್ತಿಗೆ ಕೇಳಿರೋ ನನಗೆ ಮನಸ್ಸಿನಲ್ಲಿ ಕಾಡ್ತಾ ಇದೆ. ಆದರೂ ಕೂಡ ನಮ್ಮ ತಂದೆ ತಾಯಿಗಳಾಗಿರ್ಬೋದು, ನಮ್ಮ ನನ್ನ ಮಡದಿ ಆಗಿರ್ಬೋದು, ಇವತ್ತು ಬಹಳ ಸಹಾಯ ಮಾಡ್ತಾರೆ ಈ ಒಂದು ಸ್ಕೂಲ್ ವಿಷಯಕ್ಕೆ. ಯಾವುದೇ ಒಂದು ಈಗ ಸ್ಕೂಲ್ ವಿಷಯದ ಚಿಂತನೆಗಳಾಗಿರ್ಬೋದು, ಅಥವಾ ಯಾವುದೇ ಒಂದು ಶಿಕ್ಷಕರ ಕೊರತೆ ಆಗಿರ್ಬೋದು, ಆಯಾದ ಕೊರತೆ, ಡ್ರೈವರ್ ಕೊರತೆ ಸಂದರ್ಭ ಆಗಿರ್ಬೋದು, ಅಥವಾ ಯಾವುದೇ ವೆಹಿಕಲ್ ಅಥವಾ ಶಾಲೆಗೆ ಸಂಬಂಧಪಟ್ಟ ಯಾವುದೇ ವಿಷಯಕ್ಕಾದ್ರೂ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಇವತ್ತಿಗೂ ಮಾಡ್ತಾ ಇದ್ದಾರೆ ಸರ್. ನಮಗೆ ಇಷ್ಟು 14 ವರ್ಷಗಳ ಕಾಲ ನಿರಂತರವಾಗಿ ಶಾಲೆ ನಡೆಸಲು ಅವಕಾಶ ಮಾಡಿಕೊಟ್ಟ ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ನಮ್ಮ ಶಾಲೆಯನ್ನು ನಡೆಸಲು ಮೇನು ನಮ್ಮ ಗ್ರಾಮಸ್ಥರಿಗೂ, ನಮ್ಮ ಊರಿನ ಮುಖಂಡರಿಗೂ, ನಮ್ಮ ಶಾಲೆಯನ್ನು ನಡೆಸಲು ಮಕ್ಕಳನ್ನು ಕಳಿಸಿಕೊಟ್ಟ ಎಲ್ಲ ಗ್ರಾಮಸ್ಥರಿಗೂ, ರೈತ ಬಾಂಧವರಿಗೂ ಹಾಗೂ ನನ್ನ ಹಳೆಯ ವಿದ್ಯಾರ್ಥಿ ಮಿತ್ರರಿಗೂ ಹಾಗೂ ಮತ್ತು ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ಮತ್ತು ಶಿಕ್ಷಕರೇತರ ವರ್ಗದವರಿಗೂ, ನಮ್ಮ ಸಹಪಾಠಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ನಮಗೆ ನಿರಂತರವಾಗಿ ಯಾವುದೇ ಅಡೆತಡೆ ಇದ್ದರೂ ಕೂಡ ನಿರಂತರವಾಗಿ ನಮಗೆ ಶಾಲೆ ನಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಯನ್ನು ಉನ್ನತ ಮಟ್ಟಕ್ಕೆ ಏರಲಿಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮ ಸಹಾಯ ಸಪೋರ್ಟು ಹೀಗೆ ಇರಲಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ತುಂಬ ಹೃದಯದಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.
Jananayak Appu TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.